Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ಮತ್ತೊಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಏನೇನಾಗುತ್ತೆ ಅಂತ ಆಲ್ರೆಡಿ ನೈಟ್ ಆಗಿದೆ. ಎಷ್ಟು ಕ್ಯಾಚ್ ಮಾಡಲಿಕ್ಕೆ ಆಗುತ್ತೆ ವಿಡಿಯೋ ಅದನ್ನು ಕ್ಯಾಚ್ ಮಾಡ್ತೀನಿ. ಜಸ್ಟ್ ಅಕ್ಕ ಬಂದಿದ್ದಾಳೆ, ಅವಳ ಹತ್ರ ನಾನು ಹೇಳಿದ್ದೆ ಬರುವಾಗ ಶವರ್ಮ ತೊಗೊಂಡು ಬಾ ಅಂತ. ನಾನು ತುಂಬ ಸಲ ಹೇಳಿದ್ದೀನಿ, ಅಬುದಾಬಿಯಲ್ಲಿ ಯಾವತ್ತೂ ಕೂಡ ಶವರ್ಮ ತಿನ್ನುವಾಗ ಯಾವತ್ತೂ ಕೂಡ ಹೇಳ್ತಾ ಇದ್ದೆ, ಇಲ್ಲಿಯ ಶವರ್ಮ ಏನಿದೆ ಯಾವ ಶಾಪಿಂದ ತರ್ತಾಳ ಅಂತ ಗೊತ್ತಿಲ್ಲ. ಎಲ್ಲ ಕಡೆ ಅದೇ ಥರ ಸಿಗುತ್ತೆ ಏನು ಅಂತ ಗೊತ್ತಿಲ್ಲ. ಬಟ್ ನಾವು ತಿನ್ನುವಂತಹ ಶಾಪಲ್ಲಿ ತುಂಬ ಅಂದರೆ ತುಂಬಾ ಶವರ್ಮ ಸೂಪರ್ ಆಗಿದೆ. ಸೊ ಹಾಗಾಗಿ ಅವಳಿಗೆ ಹೇಳಿದ್ದೆ ತೊಗೊಂಡು ಬರಲಿಕ್ಕೋಸ್ಕರ, ಅವಳು ತೊಗೊಂಡು ಬಂದಿದ್ದಾಳೆ ನೋಡಿ. ಎಲ್ಲರಿಗೂ ಕೂಡ ಕೊಡ್ತಾಳೆ. ಹಾಗೆ ಮಲ್ಲಿಕಾ ಮ್ಯಾಂಗೋ ತಂದಿದ್ದಾಳೆ, ಮಾವಿನ ಹಣ್ಣು. ಪೂರೆಲ್ಲ ಕಂದೀಜಂಟ. ಹಾಗೆ ಅಡುಗೆ ಮಾಡಲಿಕ್ಕಿದೆ, ಪುಲಾವ್ ಮಾಡ್ತಾಳಂತೆ. ಸೊ ನೋಡೋಣ. ತುಂಬ ಇವಾಗ 8 ಗಂಟೆ ಆಯಿತು, ತುಂಬಾ ಲೇಟಾಗಿ ಬಂದಿದ್ದಾಳೆ ಅವಳು. ಹಾಗೆ ಅಲ್ವಾ, ಒಂದೊಂದು ಸಲ ತುಂಬ ಕಸ್ಟಮರ್ಸ್ ಇದ್ದಿದ್ರೆ ತುಂಬ ಲೇಟಾಗಿ ಬರ್ತಾಳೆ, ಯಾರು ಕೂಡ ಅಷ್ಟು ಕಡಿಮೆ ಇದ್ದರೆ ಬರಲ್ಲ. ಹಾಗೆ thank you. ನೋಡಿ ಶವರ್ಮ ಸೂಪರ್. ಹಾಂ ಹಾಂ, ಗೆ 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 ಸಗಳೆಲ್ಲ ಕಾಂಕಾಸ. ಹ್ಞೂ
मावश
तेणगिरे तो खायना हय हां
गे गे गे.
ಗೆ ಗೆ ಗೆ. ಎಲ್ಲರೂ ಕೂಡ ತಿಂತೀವಿ. ಎಲ್ಲರೂ ಕೂಡ ಶವರ್ಮಾನ ತಿಂತಾ ಇದ್ದಾರೆ. ಹಾಗೆ ಅಕ್ಕ ಕೂಡ ಬೇಗ ಬೇಗ ತಿಂದು ಇವಾಗ ಅಡುಗೆಯನ್ನು ಮಾಡಬೇಕಲ್ವಾ, ಸೊ ಹಾಗಾಗಿ ಎಲ್ಲರೂ ಕೂಡ ತಿಂತಾ ಇದ್ದಾರೆ. ನಾನು ಕೂಡ ತಿಂತಾ ಇದ್ದೀನಿ. ತುಂಬ ಅಂದರೆ ತುಂಬ ಸೂಪರ್ ಆಗಿದೆ. ಒಂದು ಎಲ್ಲೂ ಕೂಡ ಸಾಕಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಫುಲ್ ಮೆಯೋನೀಸ್ ಹಾಕಿ ಸೂಪರ್ ಇದೆ. ಟೈಮಿಂಗ್ ಇವಾಗ ಸುಮಾರು 8:30 ಆಗ್ತಾ ಇದೆ. ಹಾಗೆ ಎಲ್ಲ ಕೂಡ ಅಮ್ಮ ಕಟಿಂಗ್ ಮಾಡಿ ಇಟ್ಟಿದ್ರು. ಹಾಗೆ ಇವಾಗ ಅವಳಿಗೆ ಅಡುಗೆ ಮಾಡಲಿಕ್ಕೆ ಇದೆ. ಬೇಗ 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 ತುಂಬ ಕ್ವಿಕ್ಕಾಗಿ ಅವಳು ಅಡುಗೆ ಮಾಡ್ತಾಳೆ. ಹಾಗೆ ನೋಡೋಣ. ಚಿಕನ್ ಪುಲಾವಿಗೆ ಚಿಕನ್ನ ಕಟಿಂಗ್ ಆಗ್ತಾ ಇದೆ. ಮತ್ತೊಂದು ಕಡೆ ಆನಿಯನ್ ಎಲ್ಲ ಫ್ರೈ ಆಗ್ತಾ ಇದೆ. ಹೊರಗಡೆ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಹಾಗೆ ಇಲ್ಲಿ ತನಕ ಆಯಿತು. ಬಿರಿಯಾನಿ ಆಗ್ತಾ ಇದೆ. ಪುಲಾವ್ ನಿಂಗೋ ಗ್ರೀನ್ ಪೀಸ್ ಇಲ್ಲ, ವೆಜಿಟೇಬಲ್ಸ್ ಇಲ್ಲ ಅದು. ಪುಲಾವ್ ಆಗ್ತಾ ಇದೆ. ಕ್ವಿಕ್ ಬಿರಿಯಾನಿ, ವೆಜಿಟೇಬಲ್ ಪುಲಾವ್ ಅಂತೆ. ನೋಡೋಣ ಯಾವ ಥರ ಟೇಸ್ಟ್ ಆಗತ್ತೆ ಅಂತ. ಹಾಗೆ ಅವಳು ತುಂಬಾ ಅಡುಗೆ ಚೆನ್ನಾಗಿ ಮಾಡ್ತಾಳೆ. ಇಂಡಿಯನ್ ಫುಡ್ ನನಗೆ ಅವಳದ್ದು ಅಷ್ಟೊಂದು ಇಷ್ಟ ಆಗಲ್ಲ, ಬಾಜಿ ಚಪಾತಿ ಆ ಥರ. ಬಟ್ ಅವಳು ಮಾಡುವಂತಹ ಇದು ಏನಂತಾರೆ ಚೈನೀಸ್ ಫುಡ್ ಆಗಲಿ, ಕಾಂಟಿನೆಂಟಲ್ ಫುಡ್ ಆಗಲಿ, ಅವೆಲ್ಲ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಬಿರಿಯಾನಿ ಕೂಡ ಇಂಡಿಯನ್ನೇ, ಬಟ್ ಅದು ಕೂಡ ತುಂಬ ಚೆನ್ನಾಗಾಗತ್ತೆ. ಸ್ವಲ್ಪ ಹೆವಿಯಾಗಿರುತ್ತೆ ನೋಡಿ, ಮಾಡಲಿಕ್ಕೆ ಕಷ್ಟ. ಅವೆಲ್ಲ ತುಂಬ ಸೂಪರಾಗಿ ಮಾಡ್ತಾಳೆ ಅವಳು. <laughs> ಜಾಸ್ಲಿನ್, ಜಾಸ್ಲಿನ್, ಹಾಂ. <laughs> ಮೇಲ್ಗಡೆ ತಂದೆಯವರು ನಿದ್ದೆ ಮಾಡ್ತಾರೆ, ಕೆಳಗಡೆ ನಾನು, ಅಮ್ಮ. ಮೆಟ್ರಸ್ಸೇ ಇದು. ಇದು ಓಪನ್ ಆಗಿದೆ ನೋಡಿ ಫುಲ್. ರೂಮಲ್ಲಿ ಕೂತ್ಕೊಂಡಿದ್ದೀವಿ. ಕ್ರಿಸ್ಟನಿಗೆ ಮಕ್ಕಳು ಅಂದರೆ ತುಂಬ ಅಂದರೆ ತುಂಬಾ ಪ್ರೀತಿ. ಇವಾಗ ಸೆಪ್ಟೆಂಬರಲ್ಲಿ 4 ವರ್ಷ ಕಂಪ್ಲೀಟ್ ಆಗುತ್ತೆ. ತುಂಬ ಚಿಕ್ಕವನಲ್ವ, ಸೊ ಗಟ್ಟಿಯಾಗಿ ಹಿಡ್ಕೊಳ್ತಾನೆ ಅವನು. ಆ್ಯಕ್ಚುಲಿ ಅದು ಮುದ್ದು ಮಾಡೋದು, ಬಟ್ ಇವಳಿಗೆ ಅದೆಲ್ಲ ಅಡ್ಜಸ್ಟ್ ಆಗಲ್ಲ. ಸೊ ಹಾಗಾಗಿ ಜಾಸ್ತಿಯಾಗಿ ಅವಳಿಗೆ ರೂಮಲ್ಲೇ ಇಡೋದು. ಹಾಗೆ ಇವಾಗ ರೂಮಲ್ಲಿ ಕೂತ್ಕೊಂಡಿದ್ದೀವಿ. ಹೊರಗಡೆ ಹೋದರೆ ಸಾಕು, ಗಟ್ಟಿಯಾಗಿ ಹಿಡ್ಕೊಳ್ಳೋದು, ಬೇಬಿ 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 ಅಂತ ಅವನ ಅಣ್ಣ. ಹಾಗೆ ರೆಡ್ ಕಲರ್ ಟೀ ಶರ್ಟನ್ನು ಹಾಕಿದ್ದೀನಿ. ಮಗುವಿನ ಬಟ್ಟೆ ಒಣಗಿದೆ, ಅದನ್ನು ಫೋಲ್ಡ್ ಮಾಡಿ ಕೊಟ್ಟಿದ್ದಾರೆ. ಆಟ ಆಡುವಾಗ ಅವಳಿಗೆ ಮನೆ ಈ ಥರ ಬಟ್ಟೆ ಹಾಕಿ ಇಡೋದು. ಬಟ್ ನಿದ್ದೆ ಮಾಡೋ ಟೈಮಲ್ಲಿ ಬಿಳಿ ಬಟ್ಟೆಯಲ್ಲಿ ಅವಳಿಗೆ ರ್ಯಾಪ್ ಮಾಡಿ ಇಡೋದು. ಹಾಗೆ ನನಗೆ ಅದು ತುಂಬಾ ಇಷ್ಟ ನೋಡಲಿಕ್ಕೆ, ಮುದ್ದಾಗಿ ಕಾಣಿಸ್ತಾಳೆ ಅವಳು ಬಿಳಿ ಬಟ್ಟೆಯಲ್ಲಿ ಫುಲ್ ರ್ಯಾಪ್ ಮಾಡಿ ಇರ್ತಾಳಲ್ವ, ಆ ಟೈಮಲ್ಲಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಮೊಬೈಲ್ ನೋಡಿ ಯಾವ ಥರ ನೋಡ್ತಾ ಇದ್ದಾಳಂತ. ಜಾಸ್ತಿಯಾಗಿ ಅವಳಿಗೆ ಪ್ಯಾಂಪರ್ ಹಾಕಿ ಇಡೋದು. ಯಾಕಂತ ಹೇಳಿದರೆ ಇವಾಗ ತುಂಬ ಮಳೆ ಅಲ್ವಾ, ಸೊ ಹಾಗಾಗಿ ಬೇಗನೆ ಒಣಗೋದಿಲ್ಲ. ಹಾಗಾಗಿ ಅವಳ ಬಟ್ಟೆ ಹಾಗೆ ವೈಟ್ ಕಲರ್ ಬಟ್ಟೆ ಎರಡು ಕೂಡ. ತುಂಬಾ ಇವಾಗ ಅವಳು ಕೆಲಸ ಸ್ಟಾರ್ಟ್ ಮಾಡಿದ್ದಾಳೆ. ಅವಳ ಕೆಲಸ ಅಂತ ಹೇಳಿದರೆ ಅವಳ ಆ್ಯಕ್ಟಿವಿಟೀಸ್ ಏನಿದೆ ತುಂಬ ಅವಳು ಸ್ಟಾರ್ಟ್ ಮಾಡಿದ್ದಾಳೆ. ತಂದೆಯವರು ನೋಡಿಕೊಂಡು ಫುಲ್ ಖುಷಿ ಆಗ್ತಾರೆ. ಹಾಗೆ ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊಳ್ತಾರೆ. ನೋಡಿ, ಅವಳಿಗೆ ಸೊಳ್ಳೆ ಕಚ್ಚಿದೆ. ಎಷ್ಟೇ ಅವಳಿಗೆ ಕಚ್ಚಬಾರ್ದು ಅಂದ್ಕೊಂಡು ಎಷ್ಟೇ ನಾನು ಪ್ರಯತ್ನ ಪಟ್ಟಿದ್ರು ಕೂಡ ಅವಳಿಗೆ ಕಚ್ಚೇ ಕಚ್ಚತ್ತೆ ಅದು. ಹಾಗೆ ಅಷ್ಟು ಕಚ್ಚಿದ ತಕ್ಷಣನೇ ಅವಳಿಗೆ ಕಾಣಿಸಲ್ಲ. ಒಂದು 8-9 ಅವರ್ಸ್ ನಂತರ ಅವಳಿಗೇನೆ ಕಚ್ಚೋದನ್ನು ಕಾಣಿಸೋದು. ಹಾಗೆ ಸೌಂಡ್ ನೋಡಿ ಯಾವ ಥರ ಮಾಡ್ತಾಳೆ. ಫುಲ್ ಮಸ್ತಿ ಅವಳು, ಫುಲ್ ಅಂದರೆ ಫುಲ್. ಪ್ರೇಯರ್ ಮಾಡೋ ಟೈಮ್ ಎಲ್ಲರೂ ಕೂಡ ಹಾಲಲ್ಲಿ ಕೂತ್ಕೊಂಡಿದ್ದೀವಿ ಪ್ರೇಯರ್ ಮಾಡಲಿಕ್ಕೋಸ್ಕರ. ಕ್ಯಾಂಡಲ್ ಕೂಡ ಹಚ್ಚಿದ್ದಾರೆ. ಹಾಗೆ ಎಲ್ಲರೂ ಕೂಡ ಸೋಫಾ ಮೇಲೆ ಕೂತ್ಕೊಂಡಿದ್ದಾರೆ. ಹಾಗೆ ಪ್ರೇಯರನ್ನು ಸ್ಟಾರ್ಟ್ ಮಾಡ್ತೀವಿ. ಇವರ ಆಲ್ಟರ್ ಏನಿದೆ ಈ ಥರ ಇದೆ. ಕೆಳಗಡೆ ಶೋ ಕಬರ್ಡ್, ನಂತರ ಮೇಲ್ಗಡೆ ಈ ಥರ ಆಲ್ಟರ್ ಇದೆ. ವುಡನದ್ದು ತುಂಬ ಚೆನ್ನಾಗಿದೆ ಅಲ್ವಾ? ನನಗೆ ತುಂಬಾ ಇಷ್ಟ ಆಯಿತು. ಊಟದ ಟೈಮ್ ಯಾವತ್ತೂ ಕೂಡ ನಾವು ಹಾಲಲ್ಲೇ ಕೂತ್ಕೊಂಡು ಊಟ ಮಾಡೋದು ಜಾಸ್ತಿಯಾಗಿ. ತುಂಬಾ ಬಿಸಿ ಇದೆ. ನೋಡಿ, ಬಿರಿಯಾನಿ, ಪುಲಾವ್ ಇದು. ಬಿರಿಯಾನಿ ಬಿರಿಯಾನಿ ಅಂತಲೇ ಬಾಯಲ್ಲಿ ಬರುತ್ತೆ. ಡೈನಿಂಗ್ ಟೇಬಲ್ ಇದೆ, ಆದರೂ ಕೂಡ ನಾವು ಇಲ್ಲೇ ಕೂತ್ಕೊಂಡು ಊಟ ಮಾಡೋದು. ಪುಲಾವ್ ಹಾಗೆ ಮೊಸರು ಊಟ ಮಾಡ್ತೀವಿ.
Hi Kristen.
Hi.
Good night ಮಣ.
Good night.
ಹೊರಗಡೆ ಟಿವಿ ಸೀರಿಯಲನ್ನು ನೋಡ್ತಾ ಇದ್ದಾರೆ. ಹಾಗೆ ರೂಮಲ್ಲಿ ಕ್ರಿಸ್ಟನಿಗೆ ದಿನಕ್ಕೆ 1 ಅವರ್ಸ್ ಟಿವಿಯನ್ನು ನೋಡಲಿಕ್ಕೆ ಅಲೌಡ್ ಇದೆಯಂತೆ. ಅವನಿಗೆ ಬೇಕಾದಂತಹ ಚಾನಲನ್ನು ಅವನು ನೋಡೋದು, ಅದನ್ನೇ ನೋಡ್ತಾ ಇದ್ದಾನೆ ಬೆಡ್ ಮೇಲೆ ಮಲಗಿ. ಹಾಗೆ ಇವನು ನನ್ನ ಭಾವನ ಅಣ್ಣನ ಮಗ, ಇವನು ಜೀತು ಅಂತ. ಅವನ ಮನೆ ಇಲ್ಲೇ ಹತ್ರನೇ ಆಗತ್ತೆ. ಹಾಗೆ ಸ್ಕೂಲ್ ಆದ ತಕ್ಷಣ ಇಲ್ಲಿ ಬರ್ತಾನೆ ಅವನು, ಫುಲ್ ಡೇ ಇಲ್ಲೇ ಇರ್ತಾನೆ ರಾತ್ರಿ ತನಕ. ಹಾಗೆ ಈ ವ್ಲಾಗು ಕಂಟಿನ್ಯೂ ಆಗುತ್ತೆ ನಾಳೆ ದಿನ. ಇವಾಗ ನಿದ್ದೆ ಮಾಡ್ತೀವಿ. Good night guys. Good morning.
Morning.
Good morning. Say good morning.
Morning.
ಬ್ರೇಕ್ಫಾಸ್ಟಿಗೋಸ್ಕರ ready ಆಗ್ತಾ ಇದೆ ಮಶ್ರೂಮು ಸೌತೆ ಮಾಡಲಿಕ್ಕೋಸ್ಕರ. ಹಾಗೆ ಇಲ್ಲಿ ಮಸಾಲ ತುಂಬ್ತಾ ಇದ್ದಾಳೆ ನೀತಾ, ಎಲ್ಲ ಮಸಾಲವನ್ನು ತುಂಬ್ತಾ ಇದ್ದಾಳೆ. Good morning guys, ಬೆಳಿಗ್ಗೆ ಆಯಿತು, ಬ್ರೇಕ್ಫಾಸ್ಟ್ ಮಾಡಲಿಕ್ಕಿದೆ. ಎಲ್ಲರದ್ದು ಕೂಡ ಬ್ರೇಕ್ಫಾಸ್ಟ್ ಆಗಿದೆ. ಹಾಗೆ ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಮಶ್ರೂಮ್ ಸೌತೆ ಹಾಗೂ ಅವಕಾಡೋ ಟೋಸ್ಟ್ ಬ್ರೇಕ್ಫಾಸ್ಟಿಗೆ. ಹಾಗೆ ದೋಸೆ ಕೂಡ ಮಾಡಿದರು, ನಾನು ಇದನ್ನು ತಿಂತೀನಿ. ಹೊಸ ಮನೆ ಇದು, ನನ್ನ ಭಾವನ ಅಣ್ಣನ ಮನೆ, ಹೊಸ ಕಟ್ಟಿದ್ದಾರೆ. ಹಾಗೆ ತೋಟದ ಸೈಡಲ್ಲಿ ಹೋಗ್ತಾ ಇದ್ದೀನಿ. 4 ಜನ ಅಣ್ಣಂದಿರು, ನನ್ನ ಭಾವ ಕೂಡ ಸೇರಿ ಎಲ್ಲ 4 ಜನ ಬ್ರದರ್ಸ್, ಸಿಸ್ಟರ್ ಇಲ್ಲ ಅವರಿಗೆ. ಹಾಂ ಮೈ ಚಾಗೆ ಮುಂಚೆ. ಹ್ಞೂ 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 ತೋಟದಲ್ಲಿ ಕೆಲಸದವ್ರು ಬಂದಿದ್ದಾರೆ, ಚಹಾ ಕುಡಿಲಿಕ್ಕೋಸ್ಕರ ಕರೀಲಿಕ್ಕೆ ಹೋಗಿದ್ದೆ. ದೂರ ದೂರ ತನಕ ನನಗೆಲ್ಲೂ ಕೂಡ ಕಾಣಿಸಿಲ್ಲ, ನಿಮ್ಗೆ ವಿಡಿಯೋದಲ್ಲಿ ಕಾಣಿಸ್ತಾ. ತುಂಬ ದೂರ ತನಕ ಹೋದದ್ದು. ನಂತರ ಅವ್ರ ಅತ್ತೆಯವ್ರು ಹೇಳಿದ್ರು, ಚಹಾ ಇಲ್ಲೇ ತೊಗೊಂಡು ಬನ್ನಿ, ಅವ್ರ ಅಣ್ಣನ ಮನೆ ಹತ್ರ ಅಲ್ಲೇ ಅವ್ರು ಕುಡಿತಾರೆ ಅಂತ. ಸೊ ಟೀ ಏನಿದೆ, ಟೀ ಹಾಗೂ ತಿಂಡಿ ಅವ್ರ ಮನೆ ಹತ್ರ ಕೊಟ್ಟು ಬರ್ತೀನಿ. ಅಲ್ಲಿ ಹತ್ರನೇ ಆಗತ್ತಲ್ವ, ಅಲ್ಲಿ ತಿನ್ನಲಿ. ನಂತರ ನಾನು ವಿಸಿಟ್ ಮಾಡ್ತೀನಿ ಅವ್ರ ಮನೆಗೆ, ಆವಾಗ ನಿಮಗೆ ಶೇರ್ ಮಾಡ್ತೀನಿ. ಹೋಗಿದ್ರೆ ನಿನ್ನೆಯಿಂದ ಹೋಗಬೇಕು ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಬಟ್ ಇನ್ನೂ ತನಕ ಹೋಗಿಲ್ಲ. ಮಗಳು ಎದ್ದಿದ್ದಾಳೆ, ಹಾಗಾಗಿ ಅಕ್ಕನೇ ಹೋಗ್ತೀನಿ ಬ್ರೇಕ್ಫಾಸ್ಟನ್ನು ಕೊಡಲಿಕ್ಕೆ ಅಂತ ಹೇಳಿದ್ರು. ಚಟ್ನಿ, ಇಡ್ಲಿ ಹಾಗೂ ಟೀ. ತುಂಬ ದೂರ ಅಂತ ಇಲ್ಲ, ಸ್ವಲ್ಪ ಹತ್ರನೇ ಇದೆ, ಬಟ್ ಪ್ಲೇಟಿಂಗ್ ಮಾಡಿಕೊಂಡೇ ಅವಳು ಹೋಗ್ತಾ ಇದ್ದಾಳೆ. ಇಡೀ ದಿನ ಹೀಗೆ ಇದೇ ಥರ ಮಾಡ್ತಾ ಇರೋದು ಕ್ರಿಸ್ಟನ್. ಅವನಿಗೆ ಟಾಯ್ ಥರ ಕಾಣಿಸ್ತಾರಂತೆ. ನಿನ್ನೆ ರಾತ್ರಿ ಅವನ ಕೈಯಲ್ಲಿ ಇವಳಿಗೆ ಕೊಟ್ಟಿಲ್ಲ ಅಂತ ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ. ಇವಾಗ ಜಸ್ಟ್ ಎದ್ದಿದ್ದಾನೆ, ಸ್ಕೂಲಿಗೂ ಕೂಡ ಹೋಗಿಲ್ಲ. ಸ್ಕೂಲ್ ಅಂತ ಹೇಳಿದರೆ ನರ್ಸರಿ ಅವನು. ಇವಾಗ ಅವನಿಗೆ 3.5 ಮಂತ್ ಅಷ್ಟೇ, 3.5 ಇಯರ್ಸ್ ಅಷ್ಟೇ.
ಬ್ರೇಕ್ಫಾಸ್ಟ್ ಆಯಿತು, ಹಾಗೆ ಲಂಚಿಗೆ ಅಡುಗೆಯನ್ನು ಮಾಡ್ತಾ ಇದ್ದಾರೆ. ಲಂಚಿಗೆ ಇವತ್ತು ರೈಸ್ ಹಾಗೆ ಸೋಯಾಬೀನ್ ಉಂಟಲ್ವ, ಅದರದ್ದು ಸೋಯಾ ಚಂಕ್ಸ್ ಕೂಡ ಹೇಳ್ತಾರೆ, ಅದರ ಸುಕ್ಕ ಹಾಗೆ ಫಿಶ್ ಕರಿ, ಬಾಂಗಡ ಮೀನು. ಮೇಲೆ ಎತ್ತಿ ತೋರಿಸ್ತೀನಿ ನೋಡಿ ಸ್ಪೂನಿಂದ. ಫ್ರೆಶ್ ಆಗಿ ಇಲ್ಲ ಇಲ್ಲಿ ಮೀನೇ ಹಾಗೆ ಅಲ್ವಾ, ನಮ್ಮ ಹೊನ್ನಾವರ ಸೈಡಲ್ಲಿ ಎಷ್ಟು ಫ್ರೆಶ್ ಆಗಿ ಸಿಗುತ್ತೆ. ಇಲ್ಲಿ ಮೀನೆಲ್ಲ ತುಂಬ ಫ್ರೆಶ್ ಆಗಿ ಸಿಗೋದು ತುಂಬ ಕಡಿಮೆ. ಸೋಯಾ ಚಂಕ್ಸ್ ಅಂತ ಹೇಳಿದರೆ ಇದೆ, ಬಿಸಿ ನೀರಲ್ಲಿ ನೆನೆಸಿ ಇಟ್ಟಿದ್ದಾರೆ ನೋಡಿ. ಬಿಸಿ ಇದೆ ನೀರು, ತುಂಬ ಬಿಸಿ ಇದೆ ಸೋಯಾ ಚಂಕ್ಸ್. ಇಲ್ಲಿ ಬಿಸಿಲು ಬಿದ್ದಿದ್ರೆ ತುಂಬ ಸಖತ್ತಾಗಿ ಬೀಳುತ್ತೆ, ತುಂಬ ಸ್ಟ್ರಾಂಗ್ ಆಗಿ ಬಟ್ಟೆಗಳೆಲ್ಲ ಬೇಗ ಬೇಗ ಒಣಗತ್ತೆ. ಕಿತ್ ಪುತಾತೆ? ಚಕ್ಕಲಿ ಚಕ್ಕಲಿ. ಕೆಲಸದವರಿಗೆ ಊಟಕ್ಕೆ ರೆಡಿ ಮಾಡಿದ್ದೀವಿ ಹೊರಗಡೆ. ರೈಸ್, ಸೋಯಾಬೀನ್ ಹಾಗೆ ಫಿಶ್ ಕರಿ. ಅವರಿಗೇನು ಅದೇ, ನಮಗೂ ಕೂಡ ಕೆಲಸದವರಿಗೇನು ಅದೇ ನಮಗೆ. ಹಾಗೆ ಇವರು ಒಳಗಡೆ, ಸಾರಿ, ಹೊರಗಡೆ ಊಟ ಮಾಡ್ತಾ ಇದ್ದಾರೆ, ನಾವು ಒಳಗಡೆ ಊಟ ಮಾಡ್ತೀವಿ. ನಿನ್ನೆ ಕೂಡ ಪಪಾಯ ನೋಡಿದ್ರಲ್ವಾ, ಇವತ್ತು ಕೂಡ ನೋಡಿ ಪಪಾಯ, ಎರಡು ಪಪಾಯ ಸಿಕ್ಕಿದೆ. ನಿನ್ನೆ ಕೂಡ ಎರಡು ಸಿಕ್ಕಿತ್ತು. ತುಂಬಾ ಪಪಾಯ ಆಗುತ್ತೆ ಇವ್ರ ಮನೆಯಲ್ಲಿ, ತಿನ್ನಲಿಕ್ಕೆ ಯಾರು ಕೂಡ ಇಷ್ಟಪಡಲ್ಲ, ನಮಗೆಲ್ಲ ಅಪರೂಪ ಅಲ್ವಾ. ಸೊ ಊಟ ಆದ ನಂತರ ತಿನ್ನಲಿಕ್ಕೋಸ್ಕರ ಕಟ್ ಮಾಡಿದ್ದೀನಿ. ನೋಡಿದ್ರಲ್ವಾ ಇವತ್ತಿನ ದಿನ ಏನೇನಾಯಿತು ಅಂತ. ಹಾಗೆ ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys. ಮತ್ತೆ ನಿಮಗೆ ಸಿಗ್ತೀನಿ.